ನಮಸ್ಕಾರ, ನಾನು ನಿಮ್ಮ ಸಾಯಿ ಕೃಷ್ಣನ್. ನಮ್ಮ ಶ್ರೀ ದೈವ ನುಡಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಯುಗಾದಿಯ 2026 ಮತ್ತು 27ನೇ ರಾಶಿಯ ಭವಿಷ್ಯ ಬಗ್ಗೆ, ಅಂತಂದರೆ ಯುಗಾದಿಯ ರಾಶಿ ಭವಿಷ್ಯ, 12 ರಾಶಿಯ ಭವಿಷ್ಯದ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಪ್ರಪ್ರಥಮವಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಏನಂತಂದರೆ 2026 ಮೊದಲನೇ ರಾಶಿ ಬಂದ್ಬಿಟ್ಟು ಮೇಷರಾಶಿ. ಮೇಷರಾಶಿಯ ಫಲಾನುಫಲ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಅತ್ಯಂತ ಶುಭಕರವಾದಂಥ ದಿನ. ಮತ್ತು ಸಣ್ಣ ಪುಟ್ಟ ದೈಹಿಕ ಸಮಸ್ಯೆಗಳನ್ನೋದು ಈ ರಾಶಿಯವರಿಗೆ, ಮೇಷರಾಶಿಯವರಿಗೆ ತುಂಬಾ ಕಾಡುತ್ತೆ. ಅಂತಂದರೆ ಮೈ ಕೈ ನೋವುವಂಥದ್ದು, ಮತ್ತು ಸೊಂಟ ನೋವುವಂಥದ್ದು, ಸಣ್ಣ ಪುಟ್ಟ ವಿಷಯಕ್ಕೇ ಆರೋಗ್ಯಕ್ಕೆ ಲಕ್ಷಾಂತರ ರೂಪಾಯಿ ಇಡುವಂಥ ಸಿಚುವೇಶನ್ಗಳು ತುಂಬ ರೀತಿಯಲ್ಲಿ ಬರುತ್ತೆ. ಮತ್ತು ವೃತ್ತಿಪರ ಜೀವನದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬರುತ್ತೆ. ಮತ್ತು ಕೆಲಸದಲ್ಲಿ ಏರುಪೇರು ಆಗುವಂಥದ್ದು, ಕೆಲಸದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ ಬರುವಂಥದ್ದು, ಸಾಕಷ್ಟು ಭಿನ್ನಾಭಿಪ್ರಾಯಗಳು ಈ ರಾಶಿಯಲ್ಲಿದೆ ಮೇಷರಾಶಿಯವರಿಗೆ. ಆಸ್ತಿ ಖರೀದಿ ಮಾಡುವಂತಹ ಯೋಗ ಈ ರಾಶಿಯವರಿಗೆ, ಮೇಷರಾಶಿಯವರಿಗೆ ಆಸ್ತಿ ಖರೀದಿ ಮಾಡುವಂಥ ಯೋಗ ಇದೆ. ಅಂತಂದರೆ ಅದನ್ನು ಉಳಿಸ್ಕೊಳ್ಳುವಂಥ ಭಾಗ್ಯ ಅನ್ನೋದಿಲ್ಲ. ಅಂತಂದರೆ ನೀವು ಖರೀದಿ ಮಾಡ್ತೀರಾ, ಅದನ್ನು ನೀವು ಯಾವುದೋ ಒಂದು ವಿಚಾರಕ್ಕೆ, ಅನಾರೋಗ್ಯ ವಿಚಾರಕ್ಕೆ ಅದನ್ನು ಮತ್ತೆ ಅಡ ಇಡುವಂಥದ್ದು, ಅದರ ಮೇಲೆ ಬಡ್ಡಿಯ ಸಾಲ ಮಾಡುವಂಥದ್ದು ಸಾಕಷ್ಟು ಅನ್ನೋದಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಗಳೊಂದಿದೆ. ಇವಾಗ ಎಕ್ಸಾಮ್ ಬರ್ತಾ ಇದೆ, ಈ ಎಕ್ಸಾಮಲ್ಲಿ ಏನಂತಂದರೆ ಓದಬೇಕು ಅಂತಹ ಚಿತ್ತೆ ಅನ್ನೋದಿರುತ್ತೆ. ಅದನ್ನು ಏನು ಮಾಡ್ತಾರೆ ಅಂತಂದರೆ ಓದಿನಲ್ಲಿ ತುಂಬಾ ಏಕಾಗ್ರತೆ ಅನ್ನೋದು ಕಡಿಮೆ ಆಗುತ್ತೆ. ಸರ್ಕಾರಿ ಕೆಲಸ ಮಾಡುವಂತಹ ಜನರಿಗೆ ತುಂಬಾ ಶುಭಕರವಾಗಿದೆ ಈ ವರ್ಷ. ಮತ್ತು ಈ ವರ್ಷ ಏನಂತಂದರೆ ರೈತಾಪಿ ಕುಟುಂಬದವರಿಗೆ ತುಂಬಾ ಶುಭವಾಗಿರುತ್ತದೆ. ಮತ್ತು ಅದರಲ್ಲಿ ರೈತಾಪಿ ಕುಟುಂಬದಲ್ಲಿ ಭತ್ತ ಬೆಳೆದಿರ್ತಾರೆ, ರಾಗಿ ಬೆಳೆದಿರ್ತಾರೆ, ಗೋಧಿ ಬೆಳೆದಿರ್ತಾರೆ, ಅವ್ರಿಗೆಲ್ಲರಿಗೂ ತುಂಬಾ ಶುಭಕರವಾಗಿದೆ. ಮತ್ತು ಈ ವರ್ಷ ಏನಂತಂದರೆ ನೀವು ಮಾಡ್ಕೊಳ್ಳೋರಂಥ ಕೆಲಸಕ್ಕೆ ಏನಾಗುತ್ತೆ ಅಂದರೆ ಕೋರ್ಟು ಕಚೇರಿಗೆ ಹೋಗುವಂಥದ್ದೇ ಜಾಸ್ತಿ ಆಗುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಏನಂತಂದರೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆ ತುಂಬಾ ಜಗಳಗಳನ್ನೋದು ತುಂಬ ರೀತಿಯಲ್ಲಿ ಬರುತ್ತೆ, ವೈಮನಸ್ಸುಗಳು ಅನ್ನೋದು ತುಂಬ ರೀತಿಯಲ್ಲಿ ಆಗುತ್ತೆ. ಮತ್ತು ದಾಯಾದಿಗಳಿಂದ ಹಾನಿಗಳನ್ನೋದಾಗುತ್ತೆ. ಅಂದರೆ ಅಣ್ಣ ತಮ್ಮಂದಿರು ಇರ್ತಾರೆ, ಚೆನ್ನಾಗಿರ್ತಾರೆ, ಅದು ಏನಂತಂದರೆ ಭಿನ್ನಾಭಿಪ್ರಾಯಗಳಿಂದ ಬೇರೆ ಬೇರೆ ಮನೆ ಮಾಡುವಂತಹ ಸಿಚುವೇಶನ್ ಮೇಷರಾಶಿಯವರಿಗೆ ಈ ವರ್ಷ ಬರುವಂಥದ್ದಿದೆ. ಸ್ವಲ್ಪ ಕೇರ್ಫುಲ್ ಆಗಿರಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆವಾಗಿರಿ. ಮತ್ತು ಹೊಸ ಗಾಡಿ ಖರೀದಿ ಮಾಡುವವರು ಸ್ವಲ್ಪ ಎಚ್ಚರವಾಗಿರಿ ಈ ವರ್ಷ. ಏನಂತಂದರೆ ನೀವು ಮಾಡಲಾರ್ದಂಥ ತಪ್ಪಿಗೆ ನಿಮ್ಮ ಮೇಲೇ ಗೂಬೆ ಕೂರಿಸುವಂಥ ಜನಗಳೇ ಜಾಸ್ತಿ ಆಗ್ತಾರೆ. ಈ ವರ್ಷ ಸ್ವಲ್ಪ ಕೇರ್ಫುಲ್ ಆಗಿರಿ. ವ್ಯಾಪಾರ ಮತ್ತು ವೃತ್ತಿಪರ ಇರುವಂತಹ ಜನರಿಗೆ ಏನಂತಂದರೆ ವ್ಯಾಪಾರದಲ್ಲಿ ಲಾಭ ಅನ್ನೋದು ಬರುತ್ತೆ 50-50 ಆಗಿ. ಅಂತಂದರೆ ಖರ್ಚುಗಳೇ ಜಾಸ್ತಿ ಆಗ್ತದೆ. ಮತ್ತು ವ್ಯವಹಾರ ಮಾಡುವಂಥವ್ರಿಗೆ ಅಷ್ಟೇ, ಅದರಲ್ಲೂ ಖರ್ಚುಗಳನ್ನೋದು ಜಾಸ್ತಿ ಆಗುತ್ತೆ. ಇರುವಂತಹ ಉದ್ಯೋಗದಲ್ಲೇ ಉಳಿಸ್ಕೊಂಡು ಹೋಗುವಂಥದ್ದು ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಏನಂತಂದರೆ ಇಷ್ಟೆಲ್ಲ ಸಮಸ್ಯೆಗಳಿಗೆ ಏನಂತಂದರೆ ಸ್ವಲ್ಪ ಮೂಲ ಮಂತ್ರ ಅಂತಂದರೆ ಪೂರ್ಣ ಪ್ರಮಾಣವಾಗಿ ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯ ದೇವರ ಆರಾಧನೆಯನ್ನು ಮಾಡುವಂಥದ್ದು ಎಲ್ಲ ರೀತಿಯಲ್ಲಿ ಮಾಡ್ತು ಅಂದರೆ ನಿಮಗೆ ತುಂಬಾ ಶುಭಕರವಾಗುತ್ತೆ. ಇದಕ್ಕೆ ಪರಿಹಾರ ಏನು ಅಂತಂದರೆ ಶೃಂಗೇರಿ ಶಾರದಾಂಬ ದೇವಸ್ಥಾನಕ್ಕೆ ಹೋಗುವಂಥದ್ದು. ಅಲ್ಲಿ ಹೋಗ್ಬಿಟ್ಟು ತಾಯಿಯವರ ಹೆಸರಿಂದ ಕುಂಕುಮಾರ್ಚನೆ ಮಾಡಿಸ್ತು ಅಂತಂದರೆ ಸ್ವಲ್ಪ ನಿಮಗೆ ಏನಂತಂದರೆ ಇಷ್ಟೆಲ್ಲ ಕಷ್ಟಗಳು ಬರ್ತಾ ಇದೆ, ಇದಕ್ಕೆಲ್ಲ ಸ್ವಲ್ಪ ಪರಿಹಾರ ಅನ್ನೋದು ಸಿಗುತ್ತೆ, ನಿಮಗೆ ಒಳ್ಳೆಯದು ಆಗತ್ತೆ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಮೇಷರಾಶಿಯವರಿಗೆ ತುಂಬಾ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಆ ಭಗವಂತನ ಹತ್ರ. ನಮಸ್ಕಾರ, ಒಳ್ಳೆಯದಾಗಲಿ.